ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಯತ್ನಾಳ್ ಅಂಡ್ ಟೀಮ್ ಹೋರಾಟವನ್ನ ನಡೆಸ್ತಾ ಇದೆ. ರಾಜ್ಯದ ವಿವಾದವನ್ನ ದೆಹಲಿಗೆ ಕೊಂಡೊಯ್ದಿದ್ದಾರೆ ಯತ್ನಾಳ್. ವಕ್ಫ್ ವಿರುದ್ಧ ದೆಹಲಿಯಲ್ಲಿ ಹಿಂದೂ ಹುಲಿ ದಂಗಲ್. ಜಗದಂಬಿಕಾ ಪಾಲ್ ಭೇಟಿಯಾದ ಬಂಡಾಯಗಾರರು. ಜಗದಾಂಬಿಕಾ ಪಾಲ್ಗೆ ದಾಖಲೆಗಳನ್ನ ಕೊಟ್ಟಿದ್ದಾರೆ ಯತ್ನಾಳ್. ಜಗದಂಬಿಕಾ ಪಾಲ್ ಜಂಟಿ ಸಂಸದೀಯ ಸಮಿತಿಯ ಅಧ್ಯಕ್ಷರು. ವಕ್ಫ್ ಸಂಬಂಧ ಅಧ್ಯಯನ ನಡೆಸುತ್ತಿರೋ ಜಗದಂಬಿಕಾ ಪಾಲ್ ರಾಜ್ಯದಲ್ಲಿ ವಕ್ಫ್ ಬೋರ್ಡ್ನಿಂದ ರೈತರಿಗೆ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಸಂಬಂಧ ಹೋರಾಟ ನಡೆಸಿದ್ರು ಯತ್ನಾಳ್ ನೇತೃತ್ವದ ಬಣದವರು. ಏಳು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ವರದಿಯನ್ನ ಸಲ್ಲಿಸಿದ್ದಾರೆ ಯತ್ನಾಳ್ ಬಣ. ಇದೇ ವಿಚಾರವಾಗಿ ಕೆಲವು ದಾಖಲೆಗಳನ್ನ ನೀಡಿದ್ದಾರೆ. ವಕ್ಫ್ ಬೋರ್ಡ್ ನೋಟಿಸ್ ನೀಡುತ್ತಿರೋದ್ರಿಂದ ರೈತರಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ವಕ್ಫ್ ಬೋರ್ಡ್ ರದ್ದು ಮಾಡುವುದೇ ಸೂಕ್ತ ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಜಗದಂಬಿಕಾ ಪಾಲ್ಗೆ ಅಭಿಪ್ರಾಯವನ್ನ ತಿಳಿಸಿದ್ದಾರೆ ಯತ್ನಾಳ್ ಟೀಮೇಟ್ಸ್. ಈ ವೇಳೆ Arvind Limbavali, Ramesh Jarkiholi, Kumara Bangarappa, B P Harish, B V Nayak, N R Santosh ಜೊತೆಗೆ ಜಿ ಎಂ ಸಿದ್ದೇಶ್ವರ್ ಅವರು ಕೂಡ ಸಾಥ್ ಕೊಟ್ಟಿದ್ದು ಗೊತ್ತಾಗ್ತಾ ಇರುವಂತ ವಿಚಾರ ಗಮನಿಸ್ತಾ ಇದ್ದೀವಿ. ಒಂದು ಕಡೆ ಬಿಜೆಪಿಯಿಂದ ಯತ್ನಾಳ್ ಅವರನ್ನ ಎತ್ತಂಗಡಿ ಮಾಡಬೇಕು, ಯತ್ನಾಳ್ ಅವರಿಗೆ ಗೇಟ್ ಪಾಸ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಬಿಜೆಪಿಯ ನಾಯಕರು ತೀರ್ಮಾನವನ್ನ ಮಾಡಿದ್ದಾರೆ. ಇದೆಲ್ಲದರ ನಡುವೆ ನಿನ್ನೆ ನಾವು ಗಮನಿಸಿದ ಹಾಗೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಸಭೆ ಆಯಿತು. ಆ ಸಭೆಯಲ್ಲಿ ಯತ್ನಾಳ್ ಅವರ ವಿರುದ್ಧ ಬಿಜೆಪಿಯ ನಾಯಕರುಗಳು ಎಷ್ಟರ ಮಟ್ಟಿಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಅನ್ನೋದನ್ನ ಕೂಡ ನಾವು ಗಮನಿಸಿದ್ವಿ. ಈ ಎಲ್ಲದರ ನಡುವೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಯತ್ನಾಳ್ ಅಂಡ್ ಟೀಮ್ ಹೋರಾಟವನ್ನ ನಡೆಸ್ತಾ ಇರೋದು. ರಾಜ್ಯದ ವಿವಾದವನ್ನ ದೆಹಲಿಗೆ ಕೊಂಡೊಯ್ದಿದ್ದಾರೆ ಯತ್ನಾಳ್ ಅವರು. ಅಂದ್ರೆ ವಕ್ಫ್ ವಿರುದ್ಧ ದೆಹಲಿಯಲ್ಲಿ ಹಿಂದೂ ಹುಲಿ ದಂಗಲ್ ನಡೆಸ್ತಾ ಇದೆ. ಜಗದಂಬಿಕಾ ಪಾಲ್ ಅವರನ್ನ ಭೇಟಿ ಮಾಡಿದ್ದಾರೆ ಈ ಬಂಡಾಯಗಾರರು. ಜಗದಂಬಿಕಾ ಪಾಲ್ಗೆ ದಾಖಲೆಗಳನ್ನ ಕೊಟ್ಟಿದ್ದಾರೆ ಯತ್ನಾಳ್. ಜಗದಂಬಿಕಾ ಪಾಲ್ ಯಾರಪ್ಪ ಅಂತ ಅಂದ್ರೆ ಅದು ಜಂಟಿ ಸಂಸದೀಯ ಸಮಿತಿಯ ಅಧ್ಯಕ್ಷರು. ವಕ್ಫ್ ಸಂಬಂಧ ಅಧ್ಯಯನವನ್ನ ನಡೆಸ್ತಾ ಇದ್ದಾರೆ ಜಗದಂಬಿಕಾ ಪಾಲ್. ರಾಜ್ಯದಲ್ಲಿ ವಕ್ಫ್ ಬೋರ್ಡ್ನಿಂದ ರೈತರಿಗೆ ನೋಟಿಸ್ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಸಂಬಂಧ ಹೋರಾಟವನ್ನ ನಡೆಸಿತ್ತು ಯತ್ನಾಳ್ ನೇತೃತ್ವದ ಬಣ. ಹೌದು, ರಾಜ್ಯದಲ್ಲಿ ವಕ್ಫ್ ಬೋರ್ಡ್ನಿಂದ ರೈತರಿಗೆ ನೋಟಿಸ್ ಯಾವತ್ತು ಕೊಟ್ಟರೋ ಅವತ್ತಿನಿಂದಲೂ ಕೂಡ ರೈತರು ಕಂಗಾಲಾಗಿ ಹೋಗ್ಬಿಟ್ಟಿದ್ರು. ಏನಪ್ಪ ನಮ್ಮ ಭೂಮಿ ನಮ್ದಲ್ವಾ, ಹಾಗಾದ್ರೆ ವಕ್ಫ್ ಬೋರ್ಡ್ನದ್ದ, ನಮಗೆ ಸಿಗಲ್ವಾ ಭೂಮಿ ಅನ್ನೋ ನಿಟ್ಟಿನಲ್ಲಿ ಒದ್ದಾಡ್ತಾ ಇದ್ರು ಲಿಟ್ರಲಿ. ಆ ಸಂದರ್ಭದಲ್ಲಿ ಅವರ ಬೆನ್ನಿಗೆ ನಿಂತಿದ್ದು ಮೊದಲಿಗೆ ಯತ್ನಾಳ್ ಆ್ಯಂಡ್ ಟೀಮ್. ಆ ಸಂದರ್ಭದಿಂದಲೂ ಕೂಡ ಈ ಸಂಬಂಧ ಹೋರಾಟವನ್ನ ನಡೆಸ್ಕೊಂಡೇ ಬಂದಿದ್ದಾರೆ ಯತ್ನಾಳ್ ಬಣದವರು. ಏಳು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ವರದಿಯನ್ನ ತೆಗೆದುಕೊಂಡಿದ್ದಾರೆ. ಆ ವರದಿಯನ್ನ ಈಗ ಸಲ್ಲಿಸಿರುವುದು. ಇದೇ ವಿಚಾರವಾಗಿ ಕೆಲವು ದಾಖಲೆಗಳನ್ನ ಯತ್ನಾಳ್ ನೀಡಿದ್ದಾರೆ. ವಕ್ಫ್ ಬೋರ್ಡ್ ನೋಟಿಸ್ ನೀಡ್ತಾ ಇರೋದ್ರಿಂದ ರೈತರಿಗೆ ಸಂಕಷ್ಟ ಎದುರಾಗ್ತಾ ಇದೆ, ತೊಂದರೆ ಆಗುತ್ತೆ ಪಾಪ. ವಕ್ಫ್ ಬೋರ್ಡ್ ರದ್ದು ಮಾಡೋದೇ ಇದಕ್ಕೆ ಸೂಕ್ತ ಅನ್ನೋದು ಅವರ ಅಭಿಪ್ರಾಯ. ಇನ್ನು ಜಗದಂಬಿಕಾ ಪಾಲ್ಗೆ ಅಭಿಪ್ರಾಯವನ್ನ ತಿಳಿಸಿದ್ದಾರೆ ಯತ್ನಾಳ್ ಟೀಮೇಟ್ಸ್. ಈ ವೇಳೆ ಅರವಿಂದ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಕುಮಾರ ಬಂಗಾರಪ್ಪ ಜೊತೆಗೆ B P Harish, B V Nayak, N R Santosh, G M Siddeshwar ಇವರೆಲ್ಲರೂ ಕೂಡ ಸಾಥ್ ಕೊಟ್ಟಿದ್ರು ಅನ್ನೋದು ಗಮನಿಸಬೇಕಾದಂಥ ವಿಚಾರ. ಒಟ್ಟಾರೆಯಾಗಿ ಒಂದು ಕಡೆ ಬಿಜೆಪಿಯಿಂದ ಯತ್ನಾಳ್ ಅವರನ್ನ ಹೊರಹಾಕೋ ಪ್ರಯತ್ನ ನಡೀತಾ ಇದ್ರೆ, ಮತ್ತೊಂದು ಕಡೆ ನಾವು ರೈತರ ಪರವಾಗಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ವಕ್ಫ್ ವಿರುದ್ಧ ಹೋರಾಟ ನಡೆಸ್ತಾ ಇರುವುದನ್ನು ಕೂಡ ಗಮನಿಸ್ತಾ ಇದ್ದೀವಿ. basangouda patil yatnal.
ವಕ್ಫ್ ವಿಚಾರವಾಗಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಅಧ್ಯಕ್ಷರಾದಂಥ ಜಗದಂಬಿಕಾ ಪಾಲ್ ಅವ್ರನ್ನ ಭೇಟಿ ಮಾಡಿ ಸುಮಾರು ಹೊತ್ತು ಚರ್ಚೆಗಳನ್ನು ಮಾಡಿದ್ದೇವೆ. ವಿಶೇಷವಾಗಿ ಸನ್ಮಾನ್ಯ basangouda patil yatnal ಅವರು ಬಿಜಾಪುರದಲ್ಲೇನು ಹೋರಾಟವನ್ನು ಕೈಗೆತ್ತಿಕೊಂಡು ಧರಣಿಯನ್ನ ಮಾಡಿದಾಗ ಜಗದಂಬಿಕಾ ಪಾಲ್ ಅವರು ಬಿಜಾಪುರಕ್ಕೆ ಆಗಮಿಸಿದ್ರು. ಅವರು ಕೊಟ್ಟಂತ ಅವರಿಗೆ ಕೊಟ್ಟಂತ ಸಲಹೆ ಮೇರೆಗೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ basangouda patil yatnal ಅವರು, ರಮೇಶ್ ಜಾರಕಿಹೊಳಿ ಅವರು, ನಾನು, ಸಿದ್ದೇಶ್ ಅವರು, ಕುಮಾರ್ ಬಂಗಾರಪ್ಪನವರು, ಬಿ ಪಿ ಹರೀಶ್ ಅವರು, ಪ್ರತಾಪ್ ಸಿಂಹ ಅವರು, ಬಿ ವಿ ನಾಯಕ್ ಅವರು, ಸಂತೋಷ್ ಅವರು ಮತ್ತೆಲ್ಲ ನಮ್ಮ ಮುಖಂಡರು ಸೇರಿ ಏಳು ಜಿಲ್ಲೆಗಳ ಪ್ರವಾಸವನ್ನ ಮಾಡಿದ್ವಿ. ಅಲ್ಲಿ ಬಂದಂತ ಕುಂದುಕೊರತೆಗಳು ಏನಿದೆ, ರೈತರಿಂದ ಬಂದಿರುವಂತ, ಮಠ ಮಂದಿರಗಳಿಂದ ಬಂದಿರುವಂತ, ಎಲ್ಲ ಸರ್ಕಾರಿ ಜಾಗಗಳನ್ನ ಕಬಳಿಸಿರುವಂತ ಎಲ್ಲ ಪ್ರಕರಣಗಳ ಬಗ್ಗೆ ವಿವರವಾದಂತ ಚರ್ಚೆಯನ್ನ ಮಾಡಿ ಅಧ್ಯಕ್ಷರ ಗಮನಕ್ಕೆ ತಂದಿದ್ದೇವೆ. ಅವರು ಅಲ್ಲೇನೆ ಅವರ ಅಧಿಕಾರಿಗಳಿಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ನಾಳೆ ಇದರ ಸಂಪೂರ್ಣ ಮಾಹಿತಿಗಳನ್ನ ಡಾಕ್ಯುಮೆಂಟ್ ಸಮೇತ ಏನೇನಿದೆಯೋ ನಾವು ಕೊಡ್ಲಿಕ್ಕೆ ಬಂದಂತ ಎಲ್ಲ ಮಾಹಿತಿಗಳನ್ನ ಕೇಸ್ ಟು ಕೇಸ್ ಅದರ ಮಾಹಿತಿಗಳನ್ನ ತಗೊಳ್ಳಿ ಮತ್ತು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮುಂದೆ ಈ ವಿಷಯ ಬರಬೇಕು ಮತ್ತು ರೈತರನ್ನ ಬಾಧಿತರು ಯಾರ್ಯಾರಿದ್ದಾರೆ ಮಠಾಧೀಶರಾಗಿರ್ಬೋದು ಅಥವಾ ಸರ್ಕಾರಿ ಜಮೀನುಗಳಲ್ಲಿ ಶಾಲೆಗಳಿದೆ ಅಂತಹ ಸ್ಥಳಗಳಾಗಿರ್ಬೋದು, ಸರ್ಕಾರಿ ಅಧಿಕಾರಿಗಳನ್ನ ಅಂಥವ್ರನ್ನೆಲ್ಲ ಕರೆಸಬೇಕು ಕಮಿಟಿ ಮುಂದೆ ಅನ್ನುವಂಥ ಸಲಹೆಯನ್ನು ಕೂಡ, ನಿರ್ದೇಶನವನ್ನು ಕೂಡ ಅವರ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ನಾಳೆ ಇದರ ಸಂಪೂರ್ಣ ವಿವರಗಳನ್ನು ಕೂಡ ನಾವು ಅಧಿಕಾರಿಗಳಿಗೆ ತಲುಪಿಸುವಂತವರಿದ್ದೀವಿ. ಸೊ ಒಂದು ಹಂತದಲ್ಲಿ ಈ ಸಮಸ್ಯೆಯನ್ನು ನಾವು ಡೆಲ್ಲಿಗೆ ತಲುಪಿಸ್ತೇವೆ ಅಂತ ರೈತರಿಗೆ, ಮಠಾಧೀಶರಿಗೆ, ಸಂಬಂಧಪಟ್ಟವರಿಗೆಲ್ಲ ಏನು ಮಾತನ್ನ ಕೊಟ್ಟಿದ್ವಿ, ಅದರ ಆಧಾರದಂತೆ ಇವತ್ತು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಅಧ್ಯಕ್ಷರಾದಂಥ ಜಗದಂಬಿಕಾ ಪಾಲ್ ಅವರಿಗೆ ನಾವು ಸಲ್ಲಿಸಿದ್ದೇವೆ.